ನಮಸ್ಕಾರ ವೀಕ್ಷಕರೇ, aase ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯ ಶಾಂತಿಗೆ ನಿನ್ನ ಮಗ ಇಪ್ಪತ್ತ್ಮೂರು ಲಕ್ಷ ಕೊಡ್ತಿದ್ದಂಗೆ ನಾನು ಕೂಡ ನಾಲ್ಕು ಲಕ್ಷ ಕೊಟ್ಬಿಡ್ತೀನಿ ಅಂತ ಹೇಳ್ತಿರ್ತಾನೆ. ಆಗ ಮನೋಜ್ ಇದರಿಂದ ತಪ್ಪಿಸಿಕೊಳ್ಳಲು ನಾವು ಕೆನಡಾದು ಫಾರಂ ತರೋವಿದಾವೆ, ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಆಗ ರೋಹಿಣಿ ಸೂರ್ಯನಿಗೆ ಬಾಯಿ ಮುಚ್ಚಿಸಿ ವಾದ ಗೆಲ್ಲೋಕ್ಕಾಗಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ ಬಾಯಿ ಬಿಟ್ಟರೆ ಗಂಡ ಹೋದಂಗೆ ಹೆಂಡ್ತಿನೂ ಇಲ್ಲೇ ಇರೋಕ್ಕಾಗಲ್ಲ ಅಂತ ಹೇಳ್ತಾನೆ. ಆಗ ರೋಹಿಣಿ ಏನು ಏನು ಗೊತ್ತು ನನಗೆ ನನ್ನ ಬಗ್ಗೆ ನಿಮಗೆ ಅಂತ ಹೇಳ್ತಿರ್ತಾಳೆ. ಆಗ ರಂಗನಾಥ್ ಅವರು ಕಾರ್ ಯಾಕೆ ಮಾರಿದೆ, ಆಟೋ ಯಾಕೆ ಓಡಿಸ್ತಾ ಇದೀಯಾ, ಇವಾಗ ಹೇಳ್ತೀನಿ ಯಾವಾಗ ಹೇಳ್ತೀನಿ ಅಂತಲೇ ಹೇಳ್ತಾ ಇದೀಯ, ಈಗೆಲ್ಲ ಯಾಕೆ ಮಾಡ್ತಿದೀಯಾ, ಸತ್ಯ ಹೇಳು ಅಂತ ಸೂರ್ಯನ ಕೇಳ್ತಾರೆ. ಆಗ ಸೂರ್ಯ ನಾವು ಹೇಳೋ ಸತ್ಯ ಇನ್ನೊಬ್ಬರಿಗೆ ನೋವು ಮಾಡುತ್ತೆ ಅಂತ ಆದರೆ ಆ ಸತ್ಯನ ಹೇಳೋದು ಒಳ್ಳೇದಲ್ಲ ಅಂತ ಹೇಳ್ತಾನೆ. ಮತ್ತೆ ಮುಂದುವರೆದು ಬಿಡಪ್ಪ, ದುಡ್ಡು ಆದಷ್ಟು ಬೇಗ ತಂದು ಕೊಡ್ತೀನಿ ಅಂತಲೂ ಕೂಡ ಹೇಳ್ತಾನೆ. ಆಗ ರಂಗನಾಥ್ ಅವರು ಎಲ್ಲರ ಮುಂದೆ ಹುಚ್ಚರ ಮಧ್ಯೆ ಹುಚ್ಚಿನ ಥರ ಬದುಕೋರೇ ಜಾಣ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಮನೆಯವರೆಲ್ಲ ಅಲ್ಲಿಂದ ಹೋದ್ಮೇಲೆ ಶಾಂತಿ ಹತ್ರ ರೋಹಿಣಿ, ಅತ್ತೆ ಇವತ್ತು ದೊಡ್ಡ ಜಗಳ ಆಗುತ್ತೆ ಅಂದ್ಕೊಂಡಿದ್ದೆ. ಆಗ ಶಾಂತಿ ಆಗುತ್ತೆ ಆಗುತ್ತೆ ಸ್ವಲ್ಪ ಕಾಯಿ ಅಂತ ಕೂಡ ಹೇಳ್ತಾಳೆ. ಆಗ ರೋಹಿಣಿ ಕಡೆ ಪಕ್ಷ ಮಾವ ಸೂರ್ಯನ ಬೈಬೇಕಿತ್ತು, ಅವರು ಒಂಬಲ್ಲಿ ತಲೆ ತಗ್ಸ್ಲೇಬೇಕಿತ್ತು ಅಂತ ಹೇಳ್ತಾಳೆ. ಆಗ ಶಾಂತಿ ಆದಷ್ಟು ಬೇಗ ನಿನ್ನ ಆಸೆ ಈಡೇರುತ್ತೆ ನೋಡ್ತಾ ಇರು ಅಂತ ಹೇಳ್ತಾಳೆ. ಇತ್ತ ಮೀನಾ ಸೂರ್ಯಳನ್ನು ಕಾರ್ ಯಾಕೆ ಮಾರಕ್ಕೆ ಹೋದ್ರಿ ಅಂತ ಕೇಳೋವಷ್ಟರಲ್ಲಿ ಸೂರ್ಯ ಈ ಕಾರ್ ಯಾಕೆ ಮಾಡಿದಿರಿ, ಆಟೋ ಯಾಕೆ ಓಡಿಸ್ತಿದ್ದೀರಾ, ಕಾರ್ ಶೆಡ್ಡಲ್ಲಿ ಬಿಟ್ಟಿದ್ದೀರ ಅಂತ ಯಾಕೆ ಹೇಳ್ತೀಯ, ಇವತ್ತಾನೆ ನಿನ್ನ ಪ್ರಶ್ನೆ ಅಂತ ಹೇಳ್ತಾನೆ. ಆಗ ಮೀನಾ ನೀವು ಬುದ್ಧಿವಂತರಾಗ್ತಿದ್ದೀರಾ ಏನು ನನ್ನೇ ದಡ್ಡಿ ಥರ ನೋಡ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಆಗ ಸೂರ್ಯ ಕಿರ್ಚ್ಬೇಡ ಅಂತ ಹೇಳ್ತಾನೆ. ನಾನು ಕಿರ್ಚ್ಕೊಂಡೇ ಕೇಳ್ತೀನಿ, ನನಗೆ ಉತ್ತರ ಹೇಳಿ ಅಂತ ಅಂತಾಳೆ. ಆಗ ಸೂರ್ಯ ಈ ಕಿರ್ಚಾಟ ಎಲ್ಲ ನಿನ್ನ ತಮ್ಮನ ಹತ್ರ ಇಟ್ಕೊಂಡಿದ್ರೆ ಚೆನ್ನಾಗಿರೋದು ಅಂತ ಹೇಳ್ತಾನೆ. ಆಗ ಮೀನಾ ನೀವು ಅವನ ಕೈ ಮುರಿದೇ ಇರಲಿಲ್ಲ ಅಂದರೆ ಚೆನ್ನಾಗಿರೋದು ಅಂತ ಹೇಳ್ತಾಳೆ. ಮತ್ತು ಮೀನಾ ಬಂಗಾರದಂಥ ಹುಡುಗ, ಅವನ ಭವಿಷ್ಯನ ಹಾಳು ಮಾಡಿಬಿಟ್ರಲ್ಲ, ತಾನಾಯಿತು ತನ್ನ ಕೆಲಸ ಆಯಿತು ಅಂತ ಇರ್ತಿದ್ದ ಅಂತ ಹೇಳ್ತಾಳೆ. ಆಗ ಸೂರ್ಯ ಅವನು ಯಾರ ಹತ್ರ ಕೆಲಸ ಮಾಡ್ತಿದ್ದಾನೆ ಅಂತ ನಿನಗೆ ಗೊತ್ತಾ ಅಂತ ಕೇಳಿದ್ಗುಳೆ ಮೀನಾ ಹಾಂ ಗೊತ್ತು, ಕಾಗೆ ಸೊಪ್ಪಿನ ಹತ್ರ ಡೇ ಟೈಮ್ ವರ್ಕರ್ ಆಗಿದ್ದಾನೆ, ಅದಕ್ಕೇನು ಇವಾಗ ಅಂತ ಕೇಳ್ತಾಳೆ. ಹಾಗೆ ಸೂರ್ಯ ಏನಿಲ್ಲ ಬಿಡಮ್ಮ ಆಯಿತು ಅದನ್ನೇ ಕೇಳಿದ್ದು ಅಂತ ಹೇಳ್ತಾನೆ. ಮತ್ತೆ ಮುಂದುವರೆದು ಸೂರ್ಯ ಒಂದು ಮಾತು ಹೇಳ್ತೀನಿ ಹೆಂಡ್ತಿ, ನಾವು ತಿನ್ನೋ ಸಕ್ಕರೆ ಕೂಡ ವಿಷ ಆಗೋದು ಸಕ್ಕರೆ ಕಾಯಿಲೆ ಬಂದಮೇಲೆ ಅಂತ ಹೇಳ್ತಾನೆ. ಇತ್ತ ಮೀನಾ ಸೂರ್ಯ ಕೆಲಸ ಮಾಡೋ ಶೆಡ್ ಹತ್ರ ಬರ್ತಾಳೆ. ಅಲ್ಲಿಗೆ ಮೀನಾ ಬಂದಿರುವುದನ್ನು ನೋಡಿ ಸುಬ್ಬ, ಸಿಸ್ಟರ್ ಇದೇ ತಾನೇ ಸೂರ್ಯ ಹೋದ, ಯಾವುದೇ ಡ್ಯೂಟಿ ಬಂತು ಅಂತ ಹೇಳ್ತಾನೆ. ಆಗ ಸುಬ್ಬು ಹ್ಞೂನಮ್ಮ ಇದೇ ಹೋದ್ರು ಅಂತ ಹೇಳ್ತಾಳೆ. ಆಗ ಮೀನಾ ಕಾರಲ್ಲಿ ಹೋದ್ರ ಹ್ಞೂ ಅಂತ ಕೂಡ ಹೇಳ್ತಾನೆ. ಆಗ ಮೀನಾ ಯಾಕಣ್ಣ ಸುಳ್ಳು ಹೇಳ್ತಿದ್ದೀರಾ, ನಮ್ಮ ಸ್ವಂತ ಅಣ್ಣನ ಥರ ನೋಡಿದೆ ನಿಮ್ಮನ್ನ ಅಂತ ಹೇಳ್ತಾಳೆ. ಎಷ್ಟು ದಿನದಿಂದ ನಡೀತಿದೆ ಇವ್ರು ಕಾರ್ ಬಿಟ್ಟು ಆಟೋ ಓಡಿಸ್ತಿರೋದು ಅಂತ ಸುಬ್ಬುನ ಕೇಳ್ತಾಳೆ. ಆಗ ಸುಬ್ಬು ಅದೇನೋ ರಿಪೇರಿ ಅಂತ. ಆಗ ಮೀನಾ ಯಾವ ಗ್ಯಾರೇಜಲ್ಲಿ ಬಿಟ್ಟಿದ್ದಾರೆ ಬಂದು ತೋರಿಸಿ ಅಂತ ಹೇಳ್ತಾಳೆ. ಇದು ನಿಜ ಅಲ್ಲ ಅಂತ ನನಗೂ ಗೊತ್ತು ಅಣ್ಣ, ದಯವಿಟ್ಟು ಸತ್ಯ ಹೇಳಿ ಅಂದ್ಕೊಳ್ಳಿ ಸುಬ್ಬು ನಾನು ಹೇಳ್ತೀನಮ್ಮ ಅಂತ ಹೇಳಲು ಶುರು ಮಾಡ್ತಾನೆ. ಸೂರ್ಯನಿಗೂ ಕಾಗೆ ಸುಬ್ಬಿಗೂ ಜಗಳ ಆಗ್ತಿರುತ್ತೆ. ಸೂರ್ಯ ಕಾಗೆ ಸುಬ್ಬನ ಹೊಡೆದ ಅಂತ ಹೇಳಿ ಕಾಗೆ ಸುಬ್ಬ ನಮ್ಮೆಲ್ಲರನ್ನು ಹಣ ಕೊಡಿ ಅಂತ ವಾಪಸ್ ಕೇಳಲು ಬಂದ. ಒಂದು ಹಣೆ ಕೊಡಿ, ಇಲ್ಲಾಂದ್ರೆ ಸೂರ್ಯನ ನನ್ನ ಕಾಲಿಗೆ ಬೀಳಿಸಿ ಅಂತ ಹೇಳಿದ. ಆಗ ಸೂರ್ಯ ಸ್ವಾಭಿಮಾನಿ, ತನ್ನ ಕಾರನ್ನೇ ಮಾರಿ ಹಣ ತಂದು ಕೊಟ್ಟ ಅಂತ ಹೇಳ್ತಾಳೆ. ಆಗ ಮೀನಾ, ಇದನ್ನೇ ಯಾಕೆ ನನ್ನ ಹತ್ರ ಹೇಳಿಲ್ಲ ಅವರು ಅಂತಾನೂ ಕೇಳ್ತಾಳೆ. ಮತ್ತು ಮೀನಾ, ಆ ದುರಂಕಾರಿ ನನ್ನ ಗಂಡನ್ನ ಕಾಲಿಗೆ ಬೀಳ್ಬೇಕಂತ ಹೇಳಿದ್ಲ, ಹಾಂ ಇದೇ ಅವನಿಗೆ ಮಾರಿ ಹಬ್ಬ ಅಂತ ಹೇಳ್ತಾಳೆ. ಮೀನಾ ಸೀದಾ ಕಾಗೆ ಸುಬ್ಬನ ಹತ್ರ ಹೋಗಿ, ಏ ಸುಬ್ಬ, ಓ ಬನ್ನಿ ಅಕ್ಕ ಅಂದ್ಕೂಡ್ಲೆ, ಏಯ್ ಯಾರೋ ನಿನ್ಗಕ್ಕ, ಚಿಕ್ಕ ಚಿಕ್ಕ ಕಳ್ತನ ಮಾಡ್ಕೊಂಡು ಓಡಾಡ್ತಿರೋ ನೀನಲ್ಲಿ, ನಿಯತ್ತಿಂದ ದುಡಿತಿರೋ ನನ್ನ ಗಂಡ ಎಲ್ಲಿ, ಅವರು ನಿನ್ನ ಕಾಲಿಗೆ ಬೀಳ್ಬೇಕಾ? ಆಗ ಕಾವ್ಯ ಸುಬ್ಬ, ನಾನು ಬಡ್ಡಿ ದುಡ್ಡು ಕೇಳಕ್ಕೆ ಹೋಗಿದ್ದಷ್ಟೇ, ಎಲ್ಲರ ಮುಂದೆ ಕೈ ಮಾಡಿ ತಪ್ಪು ಮಾಡಿದ್ದಾರೆ. ಅವತ್ತು ಸಣ್ಣದಾಗಿ ಮಾಡ್ತಿದ್ದ ಕಳ್ತನ ಈಗ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ ನಿನ್ನನ್ನು, ನೀನು ಎಂಥವನು ಅಂತ ನನಗೆ ಗೊತ್ತಿಲ್ಲವೇನೋ ಅಂತ ಮೀನಾ ಅಂತಾಳೆ. ಅವರು ಅವ್ರ ಸುತ್ತ ಇರೋರೆಲ್ಲ ಚೆನ್ನಾಗಿರ್ಬೇಕಂತ ಆಸೆ ಪಡೋರು ಕಣೋ ಅಂತ ಹೇಳ್ತಿರ್ತಾಳೆ. ಆಗ ಕಾಗೆ ಸುಬ್ಬು, ಅಕ್ಕ ನೀನು ಅನ್ಕೊಂಡಿದೀಯ ಅಷ್ಟೇ, ಅವರು ಸಿಕ್ಕಿದಾಗ ಕುಡ್ಕೊಂಡು ಮೂರೊತ್ತು ಓಡಾಡ್ತಿರ್ತಾರೆ ಅಷ್ಟೇ, ನಮ್ಮ ಮಂಜು ಕೈ ಮುರಿದಿದ್ದು ಅವರೇ, ಇನ್ನು ಏನೆಲ್ಲ ಅಂದ್ರೆ ಗೊತ್ತು ಅವನಿಗೆ ಅಂದ್ಕೊಳ್ಳೆ ಮೀನಾ, ಏಯ್ ಅವನಿಗೆ ಈ ಗತಿ ಬಂದರೆ ನಿನ್ನಿಂದ ಕಣೋ, ಭಾವ ಆಗಿ ಮಂಜು ನೋಡೆ ಅಧಿಕಾರ ಅವ್ರಿಗಿದೆ, ಹಾಗಂತ ಅವ್ರನ್ನ ನಾನು ಬಿಟ್ಕೊಡ್ತೀನಿ ಅನ್ಕೊಂಡಿದೀಯಾ? ಮತ್ತೆ ಮುಂದೆ ಮುಂದುವರೆದು ಮೀನಾ, ಅವ್ರು ಬಂದು ನಿನ್ನ ಕಾಲು ಹಿಡ್ಕೋಬೇಕಾ, ಆ ಜಾಗದಲ್ಲಿ ನಾನೇ ಇದ್ದಿದ್ರೆ ನಿನ್ನ ನಾಲ್ಗೆನ ಸೀಳು ಬಿಡ್ತಿದ್ದೆ ಅಂದ್ಕೂಡ್ಲೆ ಕಾಗೆ ಸುಬ್ಬನ ರೌಡಿಗಳು, ಏಯ್ ಯಾರಿಗೆ ಕೈ ತೋರಿಸ್ಬಿಟ್ಟು ಮಾತಾಡ್ತಿದ್ಯಾ ಅಂತಾರೆ. ಆಗ ಕಾಗೆ ಸುಬ್ಬು, ಏಯ್ ಮುಚ್ಕೊಂಡು ನಿಂತ್ಕೊಳ್ಳೋ, ಅವ್ರು ನಮಗೂ ಅಕ್ಕನೇ ಅಂತ ಹೇಳ್ತಾನೆ. ಅಕ್ಕ ನೀವು ಕೋಪದಲ್ಲಿ ಏನೇನೋ ಮಾತಾಡ್ತಿದ್ದೀರಾ, ನನ್ನ ಕಡೆಯಿಂದ ಯಾವುದೇ ತಪ್ಪಿಲ್ಲಕ್ಕ. ಆಗ ಮೀನಾ, ಸೂರ್ಯ ಇರೋ ಜಾಗಕ್ಕೆ ನೀನು ಹೆಜ್ಜೆ ಇಟ್ಟಿದ್ದೆ ನಿನ್ನ ದೊಡ್ಡ ತಪ್ಪು, ಅವ್ರು ಯಾರು ಅಂತ ನಿನಗಿನ್ನೂ ಅರ್ಥ ಆಗಿಲ್ಲ ಅನಿಸುತ್ತೆ. ನಮ್ಮ ಏರಿಯಾದಲ್ಲಿ ಆ ಬಡ್ಡಿ ಮಾದೇಶ ಯಾವ ರೇಂಜಿಗೆ ಓಡಾಡ್ತಿದ್ದಂತ ನಿನಗೂ ಗೊತ್ತು, ಆದರೆ ಇವತ್ತು ಅವ್ನು ಎಲ್ಲಿದ್ದಾನೆ ಅಂತ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಕಾರಣ ಯಾರು ಅಂತ ಗೊತ್ತೇನೋ, ನಮ್ಮ ಮನೆಯವರು ಅಂತ ಹೇಳ್ತಾಳೆ. ನಿನಗಿದೇ ಕೊನೆ ವಾರ್ನಿಂಗು, ಇನ್ನು ಮುಂದೆ ನನ್ನ ತಮ್ಮನ್ನ ನಿನ್ನ ಹತ್ರ ಕೂಡ ಸೇರಿಸ್ಬಾರ್ದು. ಅಷ್ಟೇ ಅಲ್ಲ, ನಮ್ಮ ಮನೆಯವ್ರದವರಿಗೆ ನೀನೇನಾದ್ರು ಅಡ್ಡ ಬಂದರೆ ಅವ್ರು ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ, ನಾನಂತರೂ ನಡು ದಾರಿಲಿ ಚಪ್ಪಲಿ ಬಿಚ್ಕೊಂಡೆ ಹೊಡೋದು ಅಂತ ಹೇಳ್ತಾಳೆ. ಇತ್ತ ರೋಹಿಣಿ ಮುಂದೆ ಮನೋಜ್, ರೋಹಿಣಿ ಈ ನಯಾಗರ ಫಾಲ್ಸ್ ಇರೋದು ಅಮೇರಿಕಾದಲ್ಲ ಕೆನಡಾದಲ್ಲೇ, ಅಲ್ಲಿಗೆ ಹೋದರೆ ಎಲ್ಲ ನೋಡ್ಕೊಂಬರ್ಬೇಕಪ್ಪ ಅಂತ ಹೇಳ್ತಾ ಕುಂತಿರ್ತಾನೆ. ಆಗ ರೋಹಿಣಿ, ಹ್ಞೂ ಹೇಗೆ ಹೋಗ್ತೀರಾ ಮನೋಜ್ ಅಲ್ಲಿಗೆ? ಹೇಳಿದ್ನಲ್ಲ ರೋಹಿಣಿ ನಿನ್ನ ತಂದೆಗೆ ಹೇಳು ಅಂತ, ಅಲ್ಲಿಗೆ ಹೋದರೆ ಬೇಜಾನ್ ದುಡ್ಡು ಮಾಡ್ಕೊಂಬರ್ಬೋದು ಅಂದ್ಕೂಳೆ. ರೋಹಿಣಿ, ಈಗ ನಿಮ್ಮ ಜೇಬಲ್ಲಿ ಎಷ್ಟು ದುಡ್ಡಿದೆ ಮನೋಜ್? ನಯಾ ಪೈಸೆನೂ ದುಡ್ಡಿಲ್ಲ. ನಯಾ ಪೈಸೆ ದುಡ್ಡಿಲ್ದೆ ಅಲ್ಲಿಗೆ ಹೋಗಿ ಏನು ದಬಾಕ್ತೀನಿ ಅಂತ ಯೋಚನೆ ಮಾಡ್ತಿದ್ಯಾ? ನಯಾ ಪೈಸೆ ದುಡ್ಡಿಲ್ದೆ ಅಲ್ಲಿಗೆ ಹೋಗಿ ಏನು ಮಾಡ್ತೀನಿ ಅಂತ ಹೇಳ್ತಿದ್ಯಾ? ಪವರ್ ಸ್ಟಾರ್ ರಜನಿಕಾಂತ್ ನಾನು ಒಂದು ರೂಪಾಯಲ್ಲಿ ಒಂದು ಕೋಟಿ ಮಾಡ್ತೀನಿ, ನನಗೆ ಸ್ವಲ್ಪ ಕುಡಿಯೋಕೆ ನೀರು ತಗೊಂಬ ಅಂತ ಹೇಳ್ತಾನೆ. ಇಷ್ಟೊತ್ತಿಗೆ ಮನೆಗೆ ಮನೋಜ್ಗೆ ದುಡ್ಡು ಕೊಟ್ಟವನು ಬಂದು ಬ್ರೋ ಅಂತ ಕೇಳ್ತಾನೆ. ಆಗ ಮನೋಜ್, ಬ್ರೋ ಇದು ಮನೆ ಬ್ರೋ ಅಂತ ಹೇಳೋ ಅಷ್ಟರಲ್ಲಿ ರೋಹಿಣಿ ಅಲ್ಲಿಗೆ ಬರ್ತಾಳೆ. ಯಾರು ಮನೋಜ್ ಇದು, ಒಂದು ದುಡ್ಡಿನ ಕತೆ ಏನಾಯ್ತು ಅಂತ ಮನೋಜ್ನ ಕೇಳ್ತಾಳೆ. ಆಗ ಆ ವ್ಯಕ್ತಿನ ರೋಹಿಣಿ ಯಾವ ದುಡ್ಡು ಅಂತ ಕೇಳ್ತಾಳೆ. ಆಗ ಆ ವ್ಯಕ್ತಿ ಮನೆಯಲ್ಲಿ ನಂಬಿಸ್ಬೇಕು, ಇಪ್ಪತ್ತು ಸಾವಿರ ಸಂಬಳ ಆದರೂ ಬೇಕು ಅಂತ ನಂಬಿಸ್ಬೇಕಂತ ಹೇಳಿ ನನ್ನ ಹತ್ರ ಇಪ್ಪತ್ತು ಸಾವಿರ ಇಸ್ಕೊಂಡಿದ್ದಾರೆ ಅಂತ ಹೇಳ್ತಾನೆ. ನಾನು ಬಡ್ಡಿಗೆ ಅಂತ ದುಡ್ಡಿಗೆ ಕೊಟ್ಟೆ, ನಿಮ್ಮನ್ನು ನೋಡೇನು ಕೊಡಲಿಲ್ಲ, ಆ ರೋಹಿಣಿಯವ್ರು ಇಟ್ಕೊಂಡಿರೋ ಪಾರ್ಲರ್ನು ಕೊಟ್ಟೆ ಅಂತ ಹೇಳ್ತಾನೆ. ಪ್ಲೀಸ್ ಆ ದುಡ್ಡನ್ನ ನಾಳೆ ನಾಡ್ದ್ರಲ್ಲಿ ಕೊಟ್ಬಿಡಿ ಅಂತ ಹೇಳ್ತಾನೆ. ನಾನೇನು ಇವ್ರನ್ನ ಕಾಲರ್ ಹಿಡ್ಕೊಂಡು ಬೀದಿ ನಿಲ್ಸ್ಕೊಂಡು ಕೇಳ್ತಾ ಇಲ್ಲ, ಎರಡು ದಿನದಲ್ಲಿ ಕೊಟ್ಬಿಡಿ ಅಂತ ಹೇಳಿ ಅಲ್ಲಿದ್ದ ಹೊರಟೋಗ್ತಾನೆ. ಆಗ ರೋಹಿಣಿ ಮನೋಜ್ಗೆ, ನೀವು ಮೂರ್ಖನ ಮೂರ್ಖನ ಥರ ಹ್ಯಾಕ್ ಮಾಡ್ತಿದ್ರೆ ಗೊತ್ತಾಗ್ತಿಲ್ಲ, ನೀವು ಸಾಲ ಮಾಡಿ ನನ್ನ ತಲೆ ಮೇಲೆ ಯಾಕೆ ಹಾಕ್ತಿದ್ದೀರಾ?
ಇನ್ನೂ ಎಷ್ಟು ಜನಕ್ಕೆ ದುಡ್ಡು ಕೊಟ್ಟು ಸಾಯ್ಬೇಕು ನಾನು, ಥೂ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಮನೋಜ್ ರೋಹಿಣಿ ರೋಹಿಣಿ ಅಂತ ಕೂಗ್ತಿರ್ತಾನೆ. ಇತ್ತ ಮೀನಾ ಹೊರಗಡೆ ಹೋಗ್ತಿರ್ಬೇಕಾದ್ರೆ ಅವಳಿಗೆ ಕನಕ ಸಿಗ್ತಾಳೆ. ಅಕ್ಕ ಹೇಗಿದೆಯಾ ಅಂತ ಕೂಡ ಮಾತಾಡಿಸ್ತಾಳೆ. ನೀನೇನೆಲ್ಲಿ ಅಂತ ಕೇಳ್ತಾಳೆ. ಆಗ ಮೀನಾ ಆ ಕಾಗೆ ಸುಬ್ಬನ ನೋಡೋಕಂತ ಹೋಗಿದ್ದೆ. ಯಾಕೆ ಹೋಗಿದ್ದೆ ಅಕ್ಕ? ಅವನಿಗೆ ತೆಗೆದು ನಾಲ್ಕು ಬಾರ್ಸೋನು ಅಂತ ಹೋಗಿದ್ದೆ ಅಂತ ಹೇಳ್ತಾಳೆ. ಆಗ ಕನಕ, ನಿನಗೇನಾದರೂ ತೊಂದರೆ ಮಾಡಿದ್ನ ಅಕ್ಕ ಅಂತ ಕೇಳ್ತಾಳೆ. ಮೀನಾ ನಡೆದ ವಿಚಾರವನ್ನೆಲ್ಲ ಎಲ್ಲ ಕನಕಗೆ ಹೇಳ್ತಾಳೆ. ಆಗ ಕನಕ, ಎಲ್ಲರೂ ಚೆನ್ನಾಗಿರ್ಲಿ ಅಂತ ಯೋಚಿಸೋ ಭಾವ ನಮ್ಮ ಮಂಜು ಕೈ ಯಾಕೆ ಮುರಿದ್ರು ಅಂತ ಕೇಳ್ತಾಳೆ. ಆಗ ಮೀನಾ, ಕಾರಣ ಹೇಳ್ದೆ ಏನೋ ಮಾಡಲ್ಲ ಕಣೆ, ಇದಕ್ಕೇನೋ ಒಂದು ಬಲವಾದ ಕಾರಣ ಇದೆ ಅಂತ ಹೇಳ್ತಾಳೆ. ಆಗ ಕನಕ, ನಡಿಯಕ್ಕ ಮನೆವರೆಗೂ ನಿನ್ನ ಜೊತೆ ಬರ್ತೀನಿ ಅಂತ ಹೇಳ್ತಾಳೆ. ಆಗ ಮೀನಾ, ನನ್ನ ಜೊತೆ ಒಂದು ಹೆಸರಿದೆ ಸೂರ್ಯ ಅಂತ, ಆ ಹೆಸರು ಇರೋವರೆಗೂ ನನ್ನ ಮುಟ್ಟೋದಿರಲಿ, ನನ್ನ ಬಗ್ಗೆ ಯೋಚನೆ ಮಾಡೋಕ್ಕೂ ಭಯ ಪಡಬೇಕು ಅಂತ ಹೇಳ್ತಾಳೆ. ಆದರೆ ನನಗೆ ಭಯ ಇರೋದು ಮಂಜುಂದ ಕಣೆ, ನನ್ನ ನನ್ನ ಗಂಡನ ಮೇಲಿರೋ ಕೋಪನ ಮಂಜುನ ಅಡ್ಡ ಇಟ್ಕೊಂಡು ಏನಾದರೂ ಒಂದು ಮಾಡಿಬಿಡ್ತಾನೆ ಆ ಕಾಗೆ ಸುಬ್ಬು ಅಂತ ಹೇಳ್ತಿರ್ತಾಳೆ. ಆಗ ಕನಕ, ಇಲ್ಲ ಅಕ್ಕ, ಈ ವಿಷಯನ ಮೊದಲು ನಾನು ಅಮ್ಮನಿಗೆ ಹೇಳ್ತೀನಿ, ಅವನ ಅಮ್ಮನ ಮಾತಾದರೂ ಕೇಳ್ಬೋದು ನೋಡೋಣ ಅಂತ ಹೇಳ್ತಾಳೆ. ಇತ್ತ ಮನೆಗೆ ಬಂದ ಮೀನಾ ರಂಗನಾಥ್ ಅವ್ರ ಹತ್ರ ಕಾರ್ ಶೆಡ್ ಹತ್ರ ಹೋಗಿದ್ದೆ ಮಾವ ಅಂತ ಹೇಳ್ತಾಳೆ. ಇತ್ತ ಮೀನಾ ರಂಗನಾಥ್ ಅವರ ಹತ್ರ ಶೆಡ್ಡಲ್ಲಿ ನಡೆದಿರೋ ಎಲ್ಲ ವಿಚಾರನೂ ಹೇಳ್ತಾಳೆ. ಕಾರ್ ಮಾರಿರೋ ಕಾರಣ ಕೂಡ ಹೇಳ್ತಾಳೆ. ಫ್ರೆಂಡ್ಸ್ ಸಾಲಕ್ಕಾಗಿ ತನ್ನ ಕಾರ್ ಮಾರಿದ್ದಾನೆ ಅಂತ ಕೂಡ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಅವನಿಗೆ ಕಷ್ಟ ಆದರೂ ಪರವಾಗಿಲ್ಲ, ಅವ್ನ ಸುತ್ತ ಒಳ್ಳೆಯವರೇ ಒಳ್ಳೆಯದೇ ಆಗಬೇಕು ಅಂತ ಬಯಸೋ ಮನ್ಸು ಕಣಮ್ಮ ಒಂದು. ಆಗ ಮೀನಾ, ಹೌದಾ ಹೌದು ಮಾವ, ಆದರೆ ಇದನ್ನ ಯಾವುದನ್ನು ಅರ್ಥ ಮಾಡ್ಕೊಳ್ತಾರೆ ಅತ್ತೆ ಮನೆಯವರೆಲ್ಲ ಅವ್ರ ಬಗ್ಗೆ ತಪ್ಪಾಗಿ ಮಾತಾಡ್ಬಿಟ್ರು ಅಂತ ಹೇಳ್ತಿರ್ತಾಳೆ. ಆಗ ರಂಗನಾಥ್, ಅವ್ರಿಗೆ ಸತ್ಯ ಹೇಳೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ ಬಿಡಮ್ಮ ಅಂತ ಹೇಳಿ, ಅದೇ ರೀತಿ ಸೂರ್ಯ ಸತ್ಯ ಹೇಳದೇ ಇರೋದಕ್ಕೂ ಯಾವುದೇ ಒಂದು ಬಲವಾದ ಕಾರಣ ಇರುತ್ತೆ, ಅವನಾಗೆ ಹೇಳೋವರೆಗೂ ಈ ವಿಷಯನ ಪ್ರಸ್ತಾಪ ಮಾಡಬೇಡ ಅಂತ ಮೀನಾಗಿ ಹೇಳ್ತಾಳೆ. ಇನ್ನೂ ಏನು ವಿಷಯ ಇರುತ್ತೆ ಮಾತಾಡೋಕ್ಕೆ ಮಾವ ಅಂದ್ಕೂಡಲೇ ಅದೇ ದಾರಿಯಲ್ಲಿ ಸೂರ್ಯ ಬರ್ತಾನೆ. ಬಂದು ಅಪ್ಪ ಅಂದ್ಕೊಳ್ಳೆ ರಂಗನಾಥರು, ಈಗಷ್ಟೇ ಮನೆಯಿಂದ ಹೊರಟಿದ್ದೆ, ಅಷ್ಟು ಬೇಗ ಮನೆಗೆ ಬಂದ್ಬಿಟ್ಟೆ ಅಲ್ವೋ ಅಂತ ಕೇಳ್ತಾರೆ. ಆಗ ಸೂರ್ಯ, ದುಡ್ಡು ಮನೇಲೇ ಇತ್ತು, ತಗೊಂಡೋಗೋದು ಮರ್ತೋಯ್ತು, ತಗೊಂಡೋಗ್ತೀನಿ ಅಂತ ಹೇಳಿ ಅಲ್ಲಿದ್ದ ಹೊರಟೋಗ್ತಾನೆ. ಓಕೆ, thank you friends. ಇದಿಷ್ಟು ಮಂಗಳವಾರದ ಸಂಚಿಕೆಯಲ್ಲಿ aase ಧಾರಾವಾಹಿ ಇರೋದು. ದಯವಿಟ್ಟು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇದೇ ರೀತಿ ನಮ್ಮ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.